ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಪಮಾ ಗೌಡ ಒಂಥರ ಬೆಂಕಿಯಲ್ಲಿ ಅರಳಿದ ಹೂವು ಇದ್ದಂತೆ. ಜೀವನದುದ್ದಕ್ಕೂ ಕಷ್ಟಗಳನ್ನೇ ನೋಡ್ಕೊಂಡು ಬಂದವರು. ಓದಿದ್ದು ಪಿ ಯು ಸಿ ಆದರೂ ಇವತ್ತು ಯಾವ ಡಿಗ್ರಿ ಮಾಡಿದವರಿಗೂ ಕಡಿಮೆ ಇಲ್ಲ ಅನ್ನೋ ಲೆವೆಲ್ಗೆ ಬದುಕ್ತಿದ್ದಾರೆ. ಅದಕ್ಕೆ ಕಾರಣ ಅವರಲ್ಲಿದ್ದ ಆತ್ಮವಿಶ್ವಾಸ, ಬದುಕಲೇಬೇಕು, ದೊಡ್ಡ ಲೆವೆಲ್ಗೆ ಹೋಗಲೇಬೇಕು ಅನ್ನೋ ಛಲ, ಜೊತೆಗೆ ತಾಯಿಯ ಪ್ರೀತಿ. ಪ್ರತಿ ಹೆಣ್ಮಕ್ಳಿಗೂ ಅಪ್ಪನೇ ಸರ್ವಸ್ವ ಆಗಿರ್ತಾರೆ. ಆದರೆ ಅನುಪಮಾಗೆ ಅಪ್ಪನಿಂದ ಪ್ರೀತಿ ಸಿಕ್ಕಿದ್ದು ತೀರಾ ಕಮ್ಮಿ. ಅಪ್ಪ ಅನ್ಸ್ಕೊಂಡವ ಮನೆ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದು ತುಂಬಾ ಕಮ್ಮಿ. ಇಬ್ರು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ಅನುಪಮಾ ತಾಯಿ ತಮ್ಮ ಜೀವನವನ್ನೇ ಸವೆಸಿದ್ರು. ಆದರೆ ಇವರ ತಂದೆ ಬಗ್ಗೆ ಅನುಪಮಾ ಹೇಳ್ಕೊಂಡಿದ್ದು ತೀರಾ ಕಮ್ಮಿ. ಫಾರ್ the first time ಅಪ್ಪನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅನುಪಮಾ ಅಪ್ಪ ಸತ್ತಿದ್ ಹೇಗೆ? ಆಸ್ಪತ್ರೆಗೆ ಸೇರಿಸಿದ್ದ ವೈದ್ಯರೇ ಮೋಸ ಮಾಡಿದ್ರ, ಅಪ್ಪನಿಗೆ ಚಪ್ಪಲಿಯಲ್ಲಿ ಹೊಡಿತೀನಿ ಅಂದಿದ್ರಂತೆ. ಹೀಗಂತ ಕನ್ನಡದ ಪ್ರಮುಖ ವೆಬ್ಸೈಟ್ಗಳಲ್ಲಿ ಒಂದಾದ ಒನ್ ಇಂಡಿಯಾದಲ್ಲಿ ಇದನ್ನೇ ಹೆಡ್ಲೈನ್ ಹಾಕಿ ಸುದ್ದಿ ಮಾಡಿದ್ದಾರೆ. ಒನ್ ಇಂಡಿಯಾ ಕನ್ನಡದಲ್ಲಿ ಬಂದ ಸುದ್ದಿಯನ್ನೇ ಇಲ್ಲಿ ಹೇಳೋ ಕೆಲಸ ಮಾಡ್ತೀವಿ. ತಂದೆ ಸಾಯೋ ಹಿಂದಿನ ದಿನ ಏನಾಯಿತು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸುದ್ದಿ ಶುರು ಮಾಡೋದಿಕ್ಕೂ ಮೊದಲೇ ಇನ್ನೊಮ್ಮೆ ಸ್ಪಷ್ಟನೆ ಕೊಡ್ತಿದ್ದೀವಿ. ನಮ್ಮ ತಮ್ಲೈನ್ ಟೆಕ್ಸ್ಟ್ ನೋಡಿ ನಿಮಗೂ ಶಾಕ್ ಆಗಿರಬಹುದು. ಇದೇನಿದು, ಅನುಪಮಾ ಗೌಡ ತಮ್ಮ ತಂದೆಗೆ ಇಂಥ ಮಾತು ಹೇಳಿದ್ರ, ಹೆಣ್ಮಕ್ಳಾದವರು ತಮ್ಮ ತಂದೆ ಬಗ್ಗೆ ಇಂಥ ಮಾತನಾಡ್ತಾರಾ ಅನ್ನೋ ಪ್ರಶ್ನೆ ನಿಮಗೂ ಬರಬಹುದು. ಯಾಕಂದ್ರೆ ಅನುಪಮಾ ಬಗ್ಗೆ ಬಹುತೇಕ ಗೊತ್ತಿದೆ. ಅನುಪಮಾ ಎಷ್ಟು ಕಷ್ಟದಲ್ಲಿ ಬೆಳೆದು ಬಂದ ಹೆಣ್ಮಗಳು ಅನ್ನೋದನ್ನ ನಾವೇ ಹಲವು ಬಾರಿ ಹೇಳಿದ್ದೇವೆ. ಆದ್ರೀಗ ಅಪ್ಪನ ಬಗ್ಗೆ ಇಂಥ ಮಾತನಾಡಿದ್ದಾರೆ ಅನ್ನೋದನ್ನ ಸ್ವಲ್ಪ ಜನ ನಂಬೋದು ಕಷ್ಟ. ಆದ್ರೆ ಕನ್ನಡದ ಪ್ರಸಿದ್ಧ ವೆಬ್ಸೈಟ್ನಲ್ಲೇ ಇಂತಹದೊಂದು ಹೆಡ್ಡಿಂಗ್ ಕೊಟ್ಟು ಸುದ್ದಿ ಮಾಡಿದ್ದಾರೆ. ಹೀಗಾಗಿ ಇದು ಸತ್ಯಾನ ಸುಳ್ಳ ಅನ್ನೋದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಇದು ಮೂರ್ನಾಲ್ಕು ವರ್ಷದ ಹಿಂದಿನ ಕಥೆ. ನಾನು ಬಿಗ್ ಬಾಸ್ನಿಂದ ಬಂದು ಏಳೆಂಟು ತಿಂಗಳಾಗಿತ್ತು. ಅಷ್ಟರಲ್ಲೇ ನಮ್ಮ ತಂದೆ ತೀರ್ಕೊಂಡ್ರು. ಅವರಿಗೆ ಜಾಂಡೀಸ್ ಆಗಿತ್ತು. ಅದಾದ ಬಳಿಕ ಅವರಿಗೆ ಕಿಡ್ನಿ ಫೇಲ್ ಆಯಿತು. ಆಮೇಲೆ ಒಂದೊಂದೇ ಅಂಗವೈಫಲ್ಯ ಆಯಿತು. ನಾನು ಕನ್ನಡ ಕೋಗಿಲೆ ಶೂಟಿಂಗ್ ಮಾಡೋ ವೇಳೆ ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ರು, ಅವರಿಗೆ ಕಣ್ಣೆಲ್ಲ ಹಳದಿಯಾಗಿದೆ, ಆದರೂ ಆಸ್ಪತ್ರೆಗೆ ಹೋಗೋದಿಕ್ಕೆ ಒಪ್ತಾ ಇಲ್ಲ ಅಂತ ಹೇಳಿದ್ರು. ಬಾಯಿ ಮುಚ್ಕೊಂಡು ಹೋಗಬೇಕು ಅಂದೆ. ಕೊನೆಗೆ ಮನೆಯವರೆಲ್ಲ ಸೇರಿ ಆಸ್ಪತ್ರೆಗೆ ಸೇರಿಸಿದ್ರು. ಆತ್ಮೀಯರೇ, ಅಪ್ಪನ ಬಗ್ಗೆ ಅನುಪಮಾ ಹೇಳ್ಕೊಂಡ ಮಾತು ಇಲ್ಲಿಗೆ ನಿಲ್ಲೋದಿಲ್ಲ. ನಮ್ಮ ತಂದೆಯನ್ನ ಆಸ್ಪತ್ರೆಗೆ ಸೇರಿಸಿದ ಮೇಲೆ ಮತ್ತಷ್ಟು ಸಮಸ್ಯೆ ಆಗೋದಕ್ಕೆ ಶುರುವಾಯಿತು. ಯಾಕಂದ್ರೆ ನಿಜವಾದ ಸಮಸ್ಯೆಗೆ ಚಿಕಿತ್ಸೆ ಕೊಡದೆ ಬೇರೆ ಏನೋ ಔಷಧಿ ಕೊಟ್ಟಿದ್ರಂತೆ. ಹೀಗಾಗಿ ಒಂದೇ ವಾರದಲ್ಲಿ ಹಂತ ಹಂತವಾಗಿ ಕುಗ್ಗು ಹೋಗ್ತಾರೆ.
ಕೊನೆ ಕೊನೆಗೆ ಯಾರನ್ನೂ ಗುರುತು ಹಿಡಿತಿರ್ಲಿಲ್ಲ. ಒಬ್ಬ ತಂದೆ ಮಗಳನ್ನೇ ಗುರುತು ಹಿಡಿತಿಲ್ಲ ಅಂದರೆ ಅದಕ್ಕಿಂತ ಕೆಟ್ಟ ಪರಿಸ್ಥಿತಿ ಬೇರೇನೂ ಇಲ್ಲ. ನಮ್ಮನೆ ನಡೀತಾ ಇದ್ದಿದ್ದೇ ನನ್ನ ಮೇಲೆ. ಹೀಗಾಗಿ ನಾನು ಶೂಟಿಂಗ್ಗೆ ಹೋಗಲೇಬೇಕಿತ್ತು. ನಾನು ಶೂಟಿಂಗ್ ಹೋದರೆ ನನ್ನ ಸ್ನೇಹಿತರನ್ನ ಆಸ್ಪತ್ರೆಯಲ್ಲಿ ಬಿಟ್ಟಿರ್ತಾ ಇದ್ದೆ. ಯಾವಾಗ ಈ ಆಸ್ಪತ್ರೆಯಲ್ಲಿ ಅಪ್ಪನ ಪರಿಸ್ಥಿತಿ ಸುಧಾರಿಸ್ಲಿಲ್ವೋ ಕೊನೆಗೆ ಬೇರೆ ಆಸ್ಪತ್ರೆಗೆ ಸೇರಿಸೋಣ ಅಂತ ಎಲ್ಲ ರೀತಿಯ ತಯಾರಿ ಮಾಡ್ಕೊಂಡಿದ್ವಿ. ಹೀಗಾಗಿ ನಾನು ಕೂಡ ಆಸ್ಪತ್ರೆಗೆ ಹೋದೆ. ಅಪ್ಪನ ಶರ್ಟ್ ಬದಲಿಸಿ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಿತ್ತು. ಈ ವೇಳೆ ಒಂದು ಕೆಟ್ಟ ಅನುಭವ ಆಯಿತು. ನನಗೆ ನರ್ಸ್ಗಳ ಮೇಲೆ ಬಹಳ ಗೌರವ ಇದೆ. ಆದರೆ ಕೆಲವು ನರ್ಸ್ಗಳ ವರ್ತನೆ ಕೆಟ್ಟ ಕೋಪ ತರಿಸುತ್ತೆ. ನಮ್ಮ ತಂದೆಗೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಬೇಕಾಬಿಟ್ಟಿ ಎಳೆದಾಡ್ತಾ ಇದ್ರು. ಅದನ್ನ ನೋಡಿ ನಾನೇ ಬಟ್ಟೆ ಹಾಕಿದೆ. ಆಮೇಲೆ ಅವರನ್ನ ಲಿಫ್ಟ್ ಒಳಗೆ ಕರ್ಕೊಂಡು ಹೋಗಬೇಕಿತ್ತು. ಇದೇ ಸಂದರ್ಭದಲ್ಲಿ ನನ್ನ ಚಪ್ಪಲಿ ಎತ್ಕೋ, ಅದು ಬೇಕು ನನಗೆ ಅಂತಾರೆ. ಆ ಟೈಮ್ನಲ್ಲಿ ನನಗೆ ಕೋಪ ಬಂತು. ಪರಿಸ್ಥಿತಿ ಇಷ್ಟಾಗೋವರೆಗೂ ನನಗೆ ಯಾಕೆ ಹೇಳಿಲ್ಲ, ಹುಷಾರಾಗಿ ಮನೆಗೆ ಬಂದ ಮೇಲೆ ಅದರಲ್ಲೇ ಹೊಡಿತೀನಿ ಅಂದೆ ಅಂತ ಹೇಳಿ ನಕ್ಕಿದ್ರು. ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಂತೆ ಅಲ್ಲಿನ ವೈದ್ಯರು ನಮ್ಮ ಕೈಯಲ್ಲಿ ಏನೂ ಮಾಡೋದಿಕ್ಕಾಗಲ್ಲ ಅಂತ ಹೇಳಿದರು. ಆಗ ನಾನು ಎಷ್ಟೇ ಖರ್ಚಾದರೂ ತೊಂದರೆ ಇಲ್ಲ, ಉಳಿಸ್ಕೊಡಿ ಅಂದೆ. ನನಗಾಗ ಆ ವ್ಯಕ್ತಿ ಹುಷಾರಾಗಿ ಮನೆಗೆ ಬಂದು ನನ್ನನ್ನು ಗುರುತು ಹಿಡಿಬೇಕು ಅನ್ನೋದಷ್ಟೇ ತಲೆಯಲ್ಲಿತ್ತು. ಅವರು ಕೂಡ ನಮ್ಮ ಭರವಸೆ ಮೇಲೆ ಚಿಕಿತ್ಸೆ ಶುರು ಮಾಡಿದ್ರು. ಮೊದಲು ವೆಂಟಿಲೇಟರ್ ಹಾಕುವಾಗಲೇ ಮುಂದಿನ ನಾಲ್ಕು ಹಲ್ಲು ಮುರಿದು ಹೋಯಿತು. ಅದಾದ ಮೇಲೆ ಮೂರು ದಿನ ಇದ್ದರು. ನಾನು ಶೂಟಿಂಗ್ ಹೋದ ದಿನ ಅವರು ತೀರ್ ಹೋದರು. ಹಿಂದಿನ ದಿನ ಅವರ ಜೊತೆಗೇ ಇದ್ದೆ. ಅವತ್ತು ಕೆಲಸಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆಗೆ ಹೋಗಿದ್ದೆ. ಈಗಲೂ ಕಾಡೋದೊಂದೇ, ನಾನಿದ್ದಾಗ ಹೋಗಬೇಕು ಅಂತ ಅನ್ನಿಸ್ಲಿಲ್ವಲ್ಲ ಅವರಿಗೆ ಅಂತ. ಹೀಗೆ ಅನುಪಮಾ ಗೌಡ ರಾಜೇಶ್ ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮ ಮನದ ಮಾತನ್ನು ಹಂಚಿಕೊಂಡಿದ್ದಾರೆ ಅಂತ ಒನ್ ಇಂಡಿಯಾ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಮಾಡಿದ್ದಾರೆ. ಅದನ್ನೇ ನಿಮ್ಮ ಮುಂದಿಡೋ ಕೆಲಸ ಮಾಡಿದ್ದೀವಿ ಅಷ್ಟೇ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.